ಪ್ರಿಯ ವೀಕ್ಷಕರೇ, ಬನ್ನಿ ಇವತ್ತಿನ CM Guru news YouTube ಚಾನಲ್ಲಿನ ಸುದ್ದಿ ಸಮಾಚಾರ ಏನು ಅಂತ ತಿಳಿಯೋಣ. ಯೋಗೇನ ಚಿತ್ತಸ್ಯ ಪದೇನ ವಾಚಂ ಮಲಂ ಶರೀರಸ್ಯ ವೈದ್ಯಕೇನ ಯೋಪಾಕರುತ್ತಂ ಪ್ರವರಂ ಮುನಿನ ಪತಂಜಲಿ ಪ್ರಾಂಜಲಿರಾನತೋಸ್ಮಿ. ಏನಪ್ಪಾ ಇದು ಮಂತ್ರ ಹೇಳ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅಜ್ಜಂಪುರದಲ್ಲಿ ಪ್ರಥಮ ಬಾರಿಗೆ ಯೋಗ ವಿಸ್ಮಯ ಟ್ರಸ್ಟ್ ರಿಜಿಸ್ಟರ್ ಇವರ ವತಿಯಿಂದ ಒಂದು ವಾರದ ಉಚಿತ ಯೋಗ ಶಿಬಿರವನ್ನು ಆಯೋಜಿಸಲಾಗಿದೆ. ಅಜ್ಜಂಪುರದ ಶೆಟ್ರಸಿದ್ದಪ್ಪ ಪದವಿ ಪೂರ್ವ ಕಾಲೇಜು ಕ್ರೀಡಾಂಗಣದಲ್ಲಿ ಇದೇ ಡಿಸೆಂಬರ್ 15ರಿಂದ 22ರವರೆಗೆ ಬೆಳಗ್ಗೆ 5:30ರಿಂದ 7ರವರೆಗೆ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ಪಟ್ಟಣದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಡಾಕ್ಟರ್ ಅನಂತ್ ಗುರೂಜಿ ಅವರು, ಶಿಬಿರದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಅಜ್ಜಂಪುರದ ಶಿವಾನಂದ ಆಶ್ರಮದ ಪೂಜ್ಯ ಸ್ವಾಮೀಜಿಯವರ ಸಾನ್ನಿಧ್ಯ ವಹಿಸುವರು ಹಾಗೂ ಸಮಾರಂಭದ ಅಧ್ಯಕ್ಷತೆ ಮಾಜಿ ಶಾಸಕರಾದ DS Suresh ರವರು ವಹಿಸುತ್ತಾರೆ ಎಂದರು. ಈ ಶಿಬಿರದಲ್ಲಿ ದೀರ್ಘಾವಧಿ ಮತ್ತು ಅಲ್ಪಾವಧಿ ಕಾಯಿಲೆಗಳನ್ನು ಯಾವುದೇ ಔಷಧಿ ಮಾತ್ರೆಗಳಿಲ್ಲದೆ ಮನೆಯಲ್ಲೇ ಇದ್ದುಕೊಂಡು ನಿರ್ದಿಷ್ಟ ಯೋಗಾಸನ, ಪ್ರಾಣಾಯಾಮ, ಆಹಾರ ಶೈಲಿ, ಜೀವನ ಶೈಲಿ, ಮನೆಮದ್ದು ಹಾಗೂ ಕಷಾಯಗಳನ್ನು ಅನುಸರಿಸುವ ಮೂಲಕ ವೈದ್ಯಕೀಯ ದಾಖಲೆಯೊಂದಿಗೆ ಗುಣ ಮಾಡಿಕೊಳ್ಳಬಹುದು ಎಂದು ಹೇಳಿದರು. ಈ ಶಿಬಿರದಲ್ಲಿ ಭಾಗವಹಿಸುವ ಎಲ್ಲಾ ಶಿಬಿರಾರ್ಥಿಗಳಿಗೂ ಬೆಳಿಗ್ಗೆ ಅನೇಕ ಬಗೆಯ ರುಚಿಕರ ಕಷಾಯ ಇರುತ್ತದೆ ಹಾಗೂ ಆರೋಗ್ಯಕರ ಉಪಹಾರದ ವ್ಯವಸ್ಥೆ ಮಾಡಲಾಗುತ್ತದೆ ಎಂದು ತಿಳಿಸಿದರು.
ನಮಸ್ಕಾರ ಆತ್ಮೀಯರೇ, ನಾನು ನಿಮ್ಮ ಅನಂತ್ ಜಿ, ಯೋಗ ವಿಸ್ಮಯ ಟ್ರಸ್ಟ್ನಿಂದ ಮಾತಾಡ್ತಾ ಇದ್ದೀನಿ. ಆತ್ಮೀಯರೇ, ಇದೇ ತಿಂಗಳು 15ನೇ ತಾರೀಕು ಭಾನುವಾರದಿಂದ ಮುಂದಿನ ಭಾನುವಾರ ಅಂದರೆ 22ನೇ ತಾರೀಕು ಭಾನುವಾರದವರೆಗೂ ಅಜ್ಜಂಪುರದಲ್ಲಿ ಒಂದು ವಾರದ ಉಚಿತ ಬೃಹತ್ ಯೋಗ ಶಿಬಿರವನ್ನು ಎಲ್ಲ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮ ಪ್ರತಿದಿನ ಬೆಳಿಗ್ಗೆ 5:30ರಿಂದ 7 ಗಂಟೆವರೆಗೂ ಇರುತ್ತೆ. ಹಾಗೆ ಬೆಳಿಗ್ಗೆ ಶಿಬಿರಕ್ಕೆ ಬರೋದಕ್ಕೂ ಮುಂಚೆ, ಅಂದರೆ ಶಿಬಿರದಲ್ಲಿ ಭಾಗವಹಿಸೋದಕ್ಕೂ ಮುಂಚೆ ಎಲ್ಲರಿಗೂ ವೈವಿಧ್ಯಮಯವಾದ ರುಚಿಕರ ಕಷಾಯದ ವ್ಯವಸ್ಥೆ ಇರುತ್ತೆ. ಹಾಗೆ ಅಭ್ಯಾಸದ ನಂತರ ಎಲ್ಲರಿಗೂ ಒಂದು ಲಘು ಉಪಹಾರ ಅಂದರೆ ಹೆಲ್ತಿ ಬ್ರೇಕ್ಫಾಸ್ಟಿನ ಆಯೋಜನೆ ಕೂಡ ಈ ಶಿಬಿರದಲ್ಲಿ ಮಾಡಿದ್ದೀವಿ. ಆದ್ಮೇಲೆ ಈ ಶಿಬಿರದಲ್ಲಿ ದಿನನಿತ್ಯ ಕಾಣಿಸ್ಕೊಡ್ತಕ್ಕಂಥ ಕಾಯಿಲೆಗಳಿಗೆ ಕಾರಣ ಮತ್ತು ಪರಿಹಾರವನ್ನ ಪ್ರಾಯೋಗಿಕವಾಗಿ ತಿಳಿಸ್ಕೊಡ್ತಾ ಇದ್ವಿ. ಅಂದರೆ ಆಹಾರ ಶೈಲಿ, ಜೀವನ ಶೈಲಿ, ಹಾಗೆ ನಿರ್ದಿಷ್ಟವಾದ ಮನೆಮದ್ದು, ಕಷಾಯಗಳು ಜೊತೆಯಲ್ಲಿ ಯೋಗಾಸನ ಪ್ರಾಣಾಯಾಮಗಳನ್ನ ವೈಜ್ಞಾನಿಕವಾಗಿ ಈ ಶಿಬಿರದಲ್ಲಿ ತಿಳಿಸ್ಕೊಡ್ತಾ ಇದ್ವಿ. ಅಜ್ಜಂಪುರ ನಗರದವರು ಹಾಗೆ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಇದರ ಸಂಪೂರ್ಣ ಲಾಭವನ್ನು ಪಡಿಬೇಕು ಅಂತ ಈ ಮುಖಾಂತರ ಕೇಳ್ಕೊಡ್ತಾ ಇದ್ದೀನಿ. ನಾವು ನೀವು ಎಲ್ಲರೂ ಇದೇ ಭಾನುವಾರ ಬೆಳಿಗ್ಗೆಯಿಂದ ಮುಂದಿನ ಭಾನುವಾರದವರೆಗೂ ಪ್ರತಿದಿನ ನಾವೆಲ್ಲರೂ ಜೊತೆಯಲ್ಲಿ ಸೇರೋಣ, ಉಳಿದಂಥ ಜೀವನವನ್ನ ಆರೋಗ್ಯಪೂರ್ಣವಾಗಿ ಕಳೆಯೋಣ ಅಂತ ಹೇಳ್ತಾ ಎಲ್ಲರಿಗೂ ಒಳಿತಾಗ್ಲಿ. ಧನ್ಯವಾದ.
ಈ ಶಿಬಿರದಲ್ಲಿ ಪಾಲ್ಗೊಳ್ಳಿ, ಯೋಗ ಮಾಡಿ, ರೋಗವನ್ನ ಓಡಿಸಿ. ಅಜ್ಜಂಪುರ ಸಮಸ್ತ ನಾಗರಿಕ ಬಂಧುಗಳು, ಸಾರ್ವಜನಿಕರು ಹಾಗೂ ವಿವಿಧ ಸಂಘ ಸಂಸ್ಥೆಯರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಒಂದು ವಾರದ ಉಚಿತ ಯೋಗ ಶಿಬಿರವನ್ನು ಯಶಸ್ವಿಗೊಳಿಸಬೇಕು ಎಂದು ಯೋಗ ವಿಸ್ಮಯ ಟ್ರಸ್ಟ್ ರಿಜಿಸ್ಟರ್ ಅಧ್ಯಕ್ಷರು ಆದ ಡಾಕ್ಟರ್ ಅನಂತ್ ಗುರೂಜಿ ರವರು ವಿನಂತಿಸಿಕೊಂಡರು. ನಿರಂತರವಾದ ಸುದ್ದಿ ಸಮಾಚಾರಗಳಿಗೆ ನಿರಂತರವಾಗಿ ವೀಕ್ಷಿಸುತ್ತಿರಿ CM Guru news YouTube ಚಾನೆಲ್ಗೆ. ಧನ್ಯವಾದಗಳು.